ಜಮಾತೆ ಇಸ್ಲಾಮಿ ಹಿಂದಿನ ದೃಷ್ಟಿಯಲ್ಲಿ ದೇಶ ಅಂತ ಹೇಳಿದರೆ ಇಲ್ಲಿರುವಂತಹ ಜನರು, ಅವರು ಯಾವುದೇ ಧರ್ಮಕ್ಕೆ, ಯಾವುದೇ ಜಾತಿಗೆ, ಯಾವುದೇ ವರ್ಗಕ್ಕೆ ಸಂಬಂಧಿಸಿದವರಿರಬಹುದು. ನಾವೆಲ್ಲ ಭಾರತೀಯರು, ಒಂದು ದೇಶದವರು ಎನ್ನುವಂತಹ 142 ಕೋಟಿ ಜನತೆ ಅದು ಭಾರತ ಎನ್ನುವಂತಹ ಒಂದು ಹೃದಯ ವೈಶಾಲ್ಯತೆಯನ್ನು ತನ್ನ ಬಳಿ ಇಟ್ಟುಕೊಂಡು ಜಗತ್ತಿನಲ್ಲಿ ಬಹಳ ವೈವಿಧ್ಯತೆಯನ್ನು ಹೊಂದಿದಂತಹ ದೇಶ ನಮ್ಮದು. ನಾವು ಈ ಮುಸ್ಲಿಂ ರಾಷ್ಟ್ರಗಳಿಗೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಈ ಜಗತ್ತಿನಲ್ಲಿರುವಂತಹ ಐರೋಪ್ಯ ರಾಷ್ಟ್ರಗಳಿಗೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕರೆಯಿಸಿಕೊಳ್ಳಲಿಕ್ಕೆ ಈ ವಿಶ್ವದಲ್ಲಿ ಯಾವುದಾದರೂ ಒಂದು ದೇಶಕ್ಕೆ ಆ ಸಾಮರ್ಥ್ಯವಿದ್ದರೆ ಅದು ನನ್ನ ಭಾರತ ಅಂತ ನಾವು ಬಹಳ ಅಭಿಮಾನದಿಂದ ಹೇಳುತ್ತೇವೆ. ಅದರಲ್ಲೂ ವಿಶೇಷವಾಗಿ ಕರ್ನಾಟಕ. ಕರ್ನಾಟಕ ವೈವಿಧ್ಯತೆಯಲ್ಲಿ ಏಕತೆಯನ್ನು ಅಪಾರವಾಗಿ ತನ್ನ ಮಡಿಲಲ್ಲಿ ಇಟ್ಟುಕೊಂಡು ಬೆಳೆಸಿ ಆ ವೈವಿಧ್ಯತೆಯ ತೋಟದಲ್ಲಿ ಬಹಳ ಸುಂದರವಾದ ಬದುಕನ್ನು ನಮ್ಮೆಲ್ಲರಿಗೂ ನೀಡಿದಂತಹ ನೆಲ ಇದು. ಅದರಲ್ಲೂ 12ನೆಯ ಶತಮಾನದಲ್ಲಿ ಹುಟ್ಟಿದಂತಹ ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದ ಆ ಮಹಾ ಮಾನವತಾವಾದಿ ಬಸವ ಹುಟ್ಟಿದ ನೆಲ ಇದು, ಬಸವ ಉಸಿರಾಡಿದ ನೆಲ ಇದು, ಬಸವ ನಡೆದಾಡಿದ ನೆಲ ಇದು. ಆದರೆ ಇಲ್ಲಿ ಅಂತಹ ಸೌಹಾರ್ದತೆಗೆ ವಿಶ್ವಕ್ಕೆ ಮಾದರಿಯಾದಂತಹ ಈ ಭವ್ಯವಾದ ಪರಂಪರೆಯನ್ನು ಹೊಂದಿದ ಕರ್ನಾಟಕದಲ್ಲೂ ಕೂಡ ನಾವು ಪರಸ್ಪರ ದ್ವೇಷ, ಮಾನವ ಹತ್ಯೆಯಂತಹ ವಿಚಾರಗಳನ್ನು ನೋಡಿದಾಗ, ಅವುಗಳನ್ನು ಗಮನಿಸಿದಾಗ ಬಹಳ ದಿಗ್ಭ್ರಮೆಯಾಗ್ತದೆ. ವಿಶ್ವಕ್ಕೆ ಮಹಾಮಾನವತೆಯ ಸಂದೇಶವನ್ನು ನೀಡಿದಂತಹ ಈ ಹೃದಯ ವೈಶಾಲ್ಯತೆಯುಳ್ಳಂತಹ ದೇಶ, ನಾಡು, ಯಾರ ಕೆಟ್ಟ ದೃಷ್ಟಿ ಇದಕ್ಕೆ ತಗುಲಿದೆಯೋ ಇವತ್ತು ಜಾತಿ ಧರ್ಮಗಳ ಮಧ್ಯ ಬಹಳ ದೊಡ್ಡ ಅಂತರವನ್ನು ಸೃಷ್ಟಿಸಲಾಗುತ್ತಿದೆ. ಒಬ್ಬ ಇನ್ನೊಬ್ಬನು ನನ್ನ ಧರ್ಮದವನು, ನನ್ನ ಬಣ್ಣದವನು, ನನ್ನ ಭಾಷೆಯವನು, ನನ್ನ ವಿಚಾರದವನು ಅಲ್ಲ ಎಂಬ ಕಾರಣಕ್ಕಾಗಿ ದಾರುಣವಾಗಿ ಪಾಶವೀಯ ಪ್ರವೃತ್ತಿ, ಆದ್ದರಿಂದ ಬರ್ಬರವಾಗಿ ಹತ್ಯೆಗೈಯಲಾಗುತ್ತಿದೆ. ಜನರು ತಿನ್ನುವಂತಹ ಆಹಾರ, ಆಚಾರ ವಿಚಾರ, ನಂಬಿಕೆ ಅತ್ಯಂತ ಸಣ್ಣ ಸಣ್ಣ ವಿಷಯಗಳು.
ಭಾರತದ ಅತಿದೊಡ್ಡ ಸೌಭಾಗ್ಯ ಏನು ಅಂತ ಹೇಳಿದರೆ ಇಲ್ಲಿರುವಂತಹ ಸಂವಿಧಾನ. ಅದು ಇಲ್ಲಿರುವಂತಹ ಎಲ್ಲರಿಗೂ ಸಮಾನವಾದಂತಹ ಹಕ್ಕುಗಳನ್ನು ನೀಡಿ ಗೌರವಿಸಿದೆ. ಆ ಹಕ್ಕುಗಳನ್ನು ಪಡೆಯುವುದರ ಜೊತೆಗೆ ಕರ್ತವ್ಯವನ್ನು ನೆರವೇರಿಸುವಂತಹ ನಿಟ್ಟಿನಲ್ಲೂ ಕೂಡ ಅದು ನಮಗೆ ಮಾರ್ಗದರ್ಶನ ನೀಡುತ್ತದೆ. ಇಲ್ಲಿರುವಂತಹ ಪ್ರತಿಯೊಬ್ಬ ಪೌರ ಅವನು ತನಗಿಷ್ಟ ಬಂದಂತಹ ವಿಚಾರಧಾರೆಯನ್ನು ಹೊಂದಿ ಇನ್ನೊಬ್ಬರ ವಿಚಾರವನ್ನು ಗೌರವಿಸುವಂತಹ ಹೃದಯವಂತಿಕೆಯನ್ನು ಹೊಂದಿರಬೇಕು ಎನ್ನುವಂತಹ ಧರ್ಮ ಸಹಿಷ್ಣುತೆಯ ಸಂದೇಶವನ್ನು ಸಂವಿಧಾನ ಒಪ್ಪಿಕೊಂಡಿದೆ. ಬಹುಸಂಸ್ಕೃತಿ, ಬಹುಧರ್ಮೀಯರು ಎನ್ನುವುದು ಇದು ಬಹಳ ಹೆಗ್ಗಳಿಕೆಯ ವಿಷಯ. ಆದ್ದರಿಂದ ನಾವೆಲ್ಲ ಕೂಡಿ ಒಂದು ಮಾನವ ಸಮಾಜವನ್ನು ಕಟ್ಟಬೇಕಾಗಿದೆ. ಯಾರು ಮಾನವ ಮನಸ್ಸುಗಳ ಮಧ್ಯ ಅಡ್ಡಗೋಡೆಯಾಗಿ ನಿಲ್ಲುತ್ತಿದ್ದಾರೆ, ಅವರು ನಮ್ಮವರೇ ಆಗಿದ್ದರೂ ಕೂಡ ದೂರ ಸರಿಸಿ ಮಾನವ ಮನಸ್ಸುಗಳನ್ನು ಹತ್ತಿರ ತರುವಂತಹ ಕೆಲಸ ಇದು ಬಹಳ ಪುಣ್ಯದಾಯಕವಾದಂತಹ ಕೆಲಸ. ಇದೇ ಕೆಲಸವನ್ನು 80 ವರ್ಷಗಳಿಂದ ಜಮಾತೆ ಇಸ್ಲಾಮಿ ಹಿಂದ್ ದೇಶದಲ್ಲಿ ಮಾಡುತ್ತಾ ಬಂದಿದೆ.